Hi friends, welcome to my Ashwini A R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಫ್ರೆಂಡ್ಸ್ ಇವಾಗ ಕೆಳಗಡೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿರೋದು ಇವಾಗ ಸಂಜೆ ಐದೂವರೆ ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಏನಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ವಿಡಿಯೋಸ್ ನೋಡ್ತಾ ಇರಿ, ಗೊತ್ತಾಗುತ್ತೆ. ಹಾಗೆ ಕೆಳಗಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಕೆಳಗಡೆ ಹೋಗ್ತೀವಿ. ಅಷ್ಟರಲ್ಲಿ ನಾನು ರೆಡಿ ಆಗಬೇಕು. ನಮ್ಮಮ್ಮ ನಮ್ಮ ಪಾಪನ ಕರ್ಕೊಂಡು ನಮ್ಮ ಅಕ್ಕರ ಮನೆಗೆ ಹೋಗಿ ಹೋಗಿದ್ದಾರೆ. ನಮ್ಮ ಅಕ್ಕರವರೆಲ್ಲ ರೆಡಿಯಾಗಿ ಬರೋಷ್ಟೊತ್ತಿಗೆ ನಾನು ರೆಡಿಯಾಗಿರ್ಬೇಕು. ಆಮೇಲೆ ಪಾಪು ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಅವನೊಬ್ಬ ರೆಡಿಯಾಗಿರಲ್ಲ, ಅವನು ಇಲ್ಲಿ ಕರ್ಕೊಂಡ್ಬಂದ್ಮೇಲೆ ಮತ್ತೆ ರೆಡಿ ಮಾಡಿ ಕರ್ಕೊಂಡು ಹೋಗ್ಬೇಕು. ನಾನು ಅಷ್ಟರಲ್ಲಿ ಬರೋಷ್ಟರಲ್ಲಿ ಟೀ ಮಾಡಿಕೊಂಡು ಟೀ ಕುಡಿದೆ. ಇವಾಗ ಟೀ ಕುಡ್ದೀನಿ. ಈಗ ಅವ್ರು ಬರೋಷ್ಟೊತ್ತಿಗೆ ನಾನೀಗ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ತೊಳೆದಿಟ್ಟು ಇವಾಗ ಮುಖ ಎಲ್ಲ ತೊಳ್ಕೊಂಬಿಟ್ಟು ರೆಡಿ ಆಗಿಬಿಟ್ಟು ಎಲ್ಲಿಗೆ ಹೋಗ್ತೀವಿ. ಆಮೇಲೆ ಇವಾಗ ಸಂಜೆ ಐದೂವರೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗು. ನೋಡೋಣ ಹೆಂಗೆ ಹೋಗುತ್ತೆ ಅಂತ ಬಿಟ್ಟು. ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ರೆಡಿಯಾಗಿದ್ದೀನಿ ನಾನು. ಏನಿಲ್ಲ, ತಲೆ ಬಚ್ಕೊಂಬಿಟ್ಟು ಹಂಗೆ ಮಾಯ್ಶ್ಚರೈಸರ್ ಕ್ರೀಮ್ ಹಚ್ಕೊಂಡು ಲಿಪ್ ಬಾಮ್ ಹಚ್ಕೊಂಡಿದ್ದೀನಿ, ಸ್ವಲ್ಪ ಕಾಜಲ್ ಹಚ್ಕೊಂಡಿದ್ದೀನಿ ಅಷ್ಟು. ಏನೇ ಸಿಂಪಲ್ ರೆಡಿಯಾಗಿದ್ದೀನಿ. ಎಲ್ಲಿಗೆ ಹೋಗ್ತೀವಿ ಅಂತ ಬಿಟ್ಟು ಹೇಳ್ತೀನಿ. ಅವರೇನೂ ಬಂದಿಲ್ಲ, ಅವ್ರು ಬಂದ ತಕ್ಷಣ ಹೇಳ್ತೀನಿ. ಡ್ರೆಸ್ ಹಾಕ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿದ್ದೀವಿ. ನಮ್ಮ ಮನೇಲಿ ಅದೇ ರೀತಿ ಎಲ್ಲ ಥರ ಸಾಮಾನೆಲ್ಲ ಹಳ್ಳಿರುತ್ತೆ. ಯಾಕೆಂದರೆ ನಮ್ಮ ಪಾಪು ನಾನು ಎತ್ತಿಕ್ಕಿದ್ರೆ ಅಲ್ಲಿ ಹೋಗ್ಬಿಟ್ಟು ಅದನ್ನೇ ತೊಗೊಬಿಟ್ಟು ಕೆಳಗಡೆ ಹಾಕ್ತಾನೆ. ಹಾಗಾಗಿ ನಮ್ಮ ಪಾಪ ಆಟ ಸಾಮಾನು ಅಲ್ಲಲ್ಲಲ್ಲೇ ಬಿದ್ದಿರುತ್ತೆ. ಹಾಗೆ ಫ್ರೆಂಡ್ಸ್, ಅಲ್ಲಿ ಟೈಮು ಆರು ಗಂಟೆ ಬರ್ತೈತೆ, ಇನ್ನೂ ಬಂದಿಲ್ಲ. ನಾನು ಕಾಲು ಗಂಟೆ ಅಷ್ಟೊತ್ತಿಗೆ ರೆಡಿ ಆದೆ. ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೀನಿ. ಆಮೇಲೆ ನಮ್ಮ ರಾಕಿನೂ ಬರ್ತಾನಲ್ವ, ಅವನು ಬಾಡಿಗೆ ಹೊಡಿತಿದ್ದಾನೆ. ಅವ್ನ ಬಾಡಿಗೆ ನಾವು ರೆಡಿಯಾಗಿ ಅವ್ರ ಮನೆಗೆ ಬಂದ ತಕ್ಷಣವೇ ಅವ್ರಿಗೆ ಫೋನ್ ಮಾಡಿಬಿಟ್ಟು ಅವ್ರಿಗೆ ಫೋನ್ ಮಾಡಿಬಿಟ್ಟು ಕರಿಬೇಕು, ರೆಡಿಯಾಗಿದ್ದೀವಿ ಅಂತ ಹೇಳ್ಬಿಟ್ಟು ಕರೆದು ಹೋಗ್ತೀವಿ. ಎಲ್ಲಿಗೆ ಹೋಗ್ತೀವಿ ಅಂತ ಬಿಟ್ಟು ಹೇಳ್ತೀನಿ. ಮನೇಲಿ ಇದು ಇದು ಬೇಜಾರಾಗಿರುತ್ತಲ್ವ, ಎಲ್ಲರೂ ಕೆಳಗಡೆ ಸುಮ್ಮನೆ ಹೋಗಿ ಬಂದರೆ ಒಂದು ಸ್ವಲ್ಪ ಸಮಾಧಾನ. ಆದರೆ ಎಲ್ಲಿಗೆ ಹೋಗ್ತೀವಿ ಅಂತ ನೋಡೋಣ, ಕೆಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಅಕ್ಕರ ಮನೆಗೆ ಬಂದೀನಿ. ಅವಳು ಇವಾಗ ರೆಡಿಯಾಗಿದ್ದಾಳೆ. ಯಾವಾಗಲೂ ನನ್ನ ಲೇಟ್ ಓನರು, ಇವಾಗತ್ತು ಅವಳೇ ಲೇಟ್ ಮಾಡಿದ್ದಾಳೆ. ಇವಾಗ ರೆಡಿಯಾಗಿದ್ದಾಳೆ. ಇವಾಗ ಇನ್ನೇನು ಹೋಗ್ತಿದ್ದೀವಿ. ಇವಾಗ ಮನೇಲಿ ಪಾಪು ಅಮ್ಮ ಇದ್ದಾರೆ. ನಾನು ಅಲ್ಲಿದ್ದರೆ ಅವ್ರು ಇಲ್ಲಿರ್ತಾರೆ, ಇವ್ರು ಅಲ್ಲಿದ್ದರೆ ನಾನು ಅಲ್ಲಿ, ಅಲ್ಲಿದ್ದರೆ ಇವ್ರು ಇಲ್ಲಿ. <laughs> ನಾನು ಇಲ್ಲಿದ್ದರೆ ಅವ್ರು ಅಲ್ಲಿರ್ತಾರೆ, ಅವ್ರು ಅಲ್ಲಿದ್ದರೆ ನಾನು ಇಲ್ಲಿರ್ತೀನಿ. ಸರಿ, ಇವಾಗ ಬೇಗ ಬರ್ಬೇಕಂತೆ. ಬೇಗ ಬೇಗ ಹೋಗಿ ಬೇಗ ಬೇಗ ಬರೋಣ. ಇವಾಗ ನಮ್ಮ ರಾಖಿ ಬರ್ತೀನಿ, ನಾನು ಮನೆ ಹತ್ರ ಹೋಗ್ತೀನಿ, ಅಷ್ಟೇ ಬೇಗ ಹೋಗ್ಬೇಕು. ಬನ್ನಿ ಹೋಗೋಣ. ಬಾರಿ ಬಾರಿ ಬಾರಿ.
ನೋಡಿ ಫ್ರೆಂಡ್ಸ್, ಅವಳದೆ ಲೇಟ್, ನನ್ನ ಲೇಟ್ ಅಲ್ಲ, ಅವಳದೆ ಅವಳದೆ ಲೇಟ್. ನಾನು ಬರ್ರಿ ಹೋಗೋಣ. ಹೋಗ್ತಾ
ಯಾಕೊತ್ತಾ ಫ್ರೆಂಡ್ಸ್ ಹಂಗಂದಿದ್ದು, ನಮ್ಮ ಅಕ್ಕ ಯಾವಾಗಲೂ ನಾನು ಲೇಟ್ ಲೇಟಾಗಿ ರೆಡಿ ಆಗ್ತೀನಿ ಅಂತ ಬಿಟ್ಟು ಅಂದಳು. ಅದಕ್ಕೆ ಇವತ್ತು ಬೇಗ ರೆಡಿಯಾಗಿದ್ದೆ. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಫುಲ್ ಹಿಡಿಬೇಡ ಕಣೆ ವೀಡಿಯೋನ, ದಪ್ಪ ಕಾಣಿಸ್ತೀನಿ ಅಂತಿದ್ಲು. ಇರೋದೇ ದಪ್ಪ ಅಲ್ವಾ ಫ್ರೆಂಡ್ಸ್, ಇರೋದೇ ದಪ್ಪ ಅಲ್ವಾ, ದಪ್ಪ ಇರೋದನ್ನೇ ತೋರ್ಸೋಕೆ ಇನ್ನೇನಾಗುತ್ತಲ್ವ. ಹಾಗಾಗಿ ಮಕ್ಕಳಿಗೆ ಅದನ್ನ ಹೇಳ್ಕೊಂಡು ಕಾಮಿಡಿ ಮಾಡ್ಕೊಂಡು ಬರ್ತಿದ್ದೆ. ಆಮೇಲೆ ನೋಡಿ ಫ್ರೆಂಡ್ಸ್, ನಮ್ಮ ರಾಕಿ ಆಲ್ರೆಡಿ ಬಂದಿದ್ದ, ಇನ್ನು ಹೋಗ್ತಿದ್ದೀವಿ ನೋಡಿ ಫ್ರೆಂಡ್ಸ್. ಎಲ್ಲಿಗೆ ಹೋಗ್ತೀವಿ ಅಂದರೆ ಎಕ್ಸಿಬಿಷನ್ಗೆ ಹೋಗೋಣ ಅಂತ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ಬನ್ನಿ ಹೇಳ್ತೀನಿ ಹಂಗೆ ವೀಡಿಯೋದಲ್ಲಿ, ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಹೆಂಗಂತಾರಲ್ಲ ನಿಂತ್ಕೊ ವೀಡಿಯೋ ಮಾಡ್ಕೊಂಡು ಹೋಗ್ತಾರೆ ನೋಡಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್ ನೋಡಿ ಹೋಗ್ತಾ ಇದ್ವಿ ಎಕ್ಸಿಬಿಷನಿಗೆ ಹೋಗೋಣ ಅಂದ್ಬಿಟ್ಟು ತುಂಬ ಆಸೆಯಿಂದ ಹೊರಟಿ ಹೋಗ್ತಾ ಇದ್ವಿ. ಅಲ್ಲಿಗೆ ಹೋಗಿ ಹೋದ್ಮೇಲೆ ಹೇಳೋಣ ನಿಮಗೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಆದರೆ ಎಡವಟ್ಟಾಗೋಯ್ತು ಫ್ರೆಂಡ್ಸ್, ಹೋಗೋಕ್ಕಾಗಲಿಲ್ಲ. ಹಂಗಾಗಿ ಸರಿ ಬರೋದು ಬಂದಿದ್ದೀವಲ್ವ, ಎಲ್ಲರೂ ಹೋಟ್ಲಿಗಾರು ತಿನ್ಕೊಂಡು ಹೋಗೋಣ, ಏನಾದ್ರು ತಿನ್ನಿಸ್ಕೊಂಡು ಹೋಗು ಅಂತ ನಮ್ಮ ರಾಕಿಗೆ ಹೇಳಿದೆ. ಆಮೇಲೆ ನಮ್ಮ ಅಕ್ಕಂಗೂ ಹೇಳಿದ್ದೆ. ಹಾಗೆ ಎಕ್ಸಿಬಿಷನ್ ಎಲ್ಲ ಮುಗಿಸ್ಕೊಂಡು ಅಕ್ಕ ಏನಾರು ಕೊಡಿಸ್ಕೊಂಬ ಅಂತ ಹೇಳಿದ್ದೆ. ಸರಿ ಆಯಿತು ಕೊ ತಿನ್ಕೊಂಬರೋಣ ಅಂತ ಹೇಳಿದ್ಲು. ಆದರೆ ಏನು ಎಡವಟ್ಟಾಯ್ತಪ್ಪ ಅಂದರೆ ಎಕ್ಸಿಬಿಷನ್ನು ಸ್ಟಾಪ್ ಆಗಿಬಿಟ್ಟಿತ್ತಂತೆ ಫ್ರೆಂಡ್ಸ್ ನಮ್ಮೂರಲ್ಲಿ. ಏನಕ್ಕೆ ಸ್ಟಾಪ್ ಆಗಿತ್ತು ಅಂದರೆ, ಯಾರೋ ಗೇಮ್ ಆಡ್ಬೇಕಾದ್ರೆ ಯಾರೋ ದೊಡ್ಡವರೇ ಅಂತೆ, ಯಾರೋ ಗೇಮ್ ಆಡಬೇಕಾದ್ರೆ ಏನೋ ತಲೆ ಯಾವುದೋ ಗೇಮು, ಯಾವ ಗೇಮು ಅಂತ ಗೊತ್ತಿಲ್ಲ, ಅದು ಯಾವುದೋ ಗೇಮಲ್ಲಿ ತಲೆಯನ್ನು ಹಿಂಗೆ ಅಡ್ಡ ಕೊಟ್ಟಿದ್ರಂತೆ ಫ್ರೆಂಡ್ಸ್. ಅಡ್ಡ ಕೊಟ್ಟು ಅವ್ರು ಅಲ್ಲೇ ಸ್ಪಾಟ್ ಆಗಿದ್ರಂತೆ. ಹಾಗಾಗಿ ನನಗೆ ಹೇಳಿದರು ಈ ಥರ ಹಿಂಗಾಗಿದೆ ಅಂತ ಬಿಟ್ಟು, ಆದರೆ ಸ್ಟಾಪ್ ಮಾಡಿದ್ದಾರೆ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ನಮ್ಮ ರಾಕಿಗೆ ಇವತ್ತು ಹೋಗೋಣ ಅಂತ ಹೇಳಿದ್ಮೇಲೆ ಅವರು ಸರಿ ಆಯ್ತು ಅಂದ್ಬಿಟ್ಟು ಅವ್ರು ಅಲ್ಲಿಗೆ ಮುಂಚೆ ನಾ ಬಾಡಿಗೆ ಎಲ್ಲ ಹೊಡಿತಿದ್ರಲ್ಲ, ಯಾರೋ ಹೇಳಿದ್ರಂತೆ ಸ್ಟಾಪ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಹಂಗಾಗಿ ನಮಗೆ ಬಂದು ಹೇಳಿ ಹೇಳಿದರು. ಬಂದ್ರಲ್ಲ ಮನೆಗೆ, ಅವಾಗ ಹೇಳಿದರು ಸ್ಟಾಪ್ ಆಗೈತೆ, ಗೇಮ್ ಏನು ಆಡಿಸ್ತಿಲ್ಲ ಅಂತ ಹೇಳಿದರು. ಸರಿ ಬೇಜಾರಾಯ್ತು. ಆಮೇಲೆ ಅಯ್ಯೋ ಫುಲ್ ಖುಷಿಯಿಂದ ಹೊರಟಿದ್ವಲ್ಲ, ಫಸ್ಟ್ ಟೈಮ್ ಹೋಗ್ತಿದ್ವಿ, ನಮ್ಮೂರಲ್ಲಿ ಎಷ್ಟೊಂದು ಸಲ ಬಂದಿತ್ತೆ, ನಮಗೆ ಹೋಗೋಕ್ಕೆ ಆಗಿರಲಿಲ್ಲ, ಈ ಸಲ ಹೋಗೋಣ ಅಂದರೆ ಈ ಥರ ಎಡವಟ್ಟಾಗೋಯ್ತು ಫ್ರೆಂಡ್ಸ್. ಆಸೆ ಎಲ್ಲ ನಿರಾಸೆ ಆಗೋಗ್ಬಿಡ್ತು. ಎಲ್ಲಿಗಾರು ಹೊರಗಡೆ ಹೋಗ್ಬೇಕು ಅಂತ ಹೊರಟಿರ್ತೀವಲ್ಲ, ಅವಾಗ ಏನಾರು ಹೋಗಲಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತಲ್ವ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸು ಅಲ್ಲಿ ಆ ಥರ ಅವರಲ್ಲೇ ಸ್ಪಾಟ್ ಅಂತ ಫ್ರೆಂಡ್ಸ್, ಅವರೇನೇನು ಮತ್ತೆ ಅಲ್ಲೇ ಸ್ಪಾಟ್ ಆಗಿದ್ದಾರೆ. ಹಾಗಾಗಿ ಗೇಮ್ ಸ್ಟಾಪ್ ಮಾಡಿದ್ದಾರೆ, ಏನೂ ಸೇಫ್ ಇಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್ ನಮ್ಮ ಪಾಪುನೂ ಆಡಿಸ್ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿದ್ವಿ. ಆದರೆ ಹುಷಾರಾಗಿ ಆಡಿಸ್ರಿ ಫ್ರೆಂಡ್ಸ್. ಆ ಥರ ಎಲ್ಲ ನಿಮ್ಮೂರಲ್ಲೆಲ್ಲ ಬಂದಿದ್ದಾವೆ ಅಂದರೆ ತುಂಬ ದೊಡ್ಡವರೇ ಆಗಲಿ ಸಣ್ಣವರೇ ಆಗಿರಲಿ ಎಲ್ಲರದ್ದು ಒಂದು ಜೀವನೇ. ಹಾಗಾಗಿ ತುಂಬ ಹುಷಾರಾಗಿ ಆಡಿ, ತುಂಬ ಸೇಫಾಗಿ ಆಡಿ, ಅದರ ಸೇಫ್ ಇದೆಯಲ್ವ ಅಂತ ಬಿಟ್ಟು ನೋಡ್ಕೊಂಡು ಕೂತ್ಕೊಳ್ಳಿ. ಕೂತ್ಕೊಂಡಾಗ ನಮಗೆ ಎಷ್ಟು ಖುಷಿ ಇರುತ್ತೆ ಅಷ್ಟೇ ಭಯನೂ ಇರುತ್ತೆ. ಸ್ವಲ್ಪ ನೋಡಿಬಿಟ್ಟು ಎಂಜಾಯ್ ಮಾಡೋ ಖುಷೀಲಿ ನಮ್ಮ ನಾವು ಎಲ್ಲಿ ಕೂತಿದ್ದೀವಿ ಅನ್ನೋದನ್ನು ಮರಿಬೇಡಿ. ತುಂಬ ಸೇಫಾಗಿ ಆಡಿ, ಎಲ್ಲರೂ ತುಂಬ ಜಾಗರೂಕತೆಯಾಗಿ ಇದ್ ಇರಿ. ಯಾಕೆ ಯಾಕೆ ಹೇಳ್ತೀನಿ ಅಂದರೆ, ಒಂದು ಜೀವ ಹುಟ್ಟೋದು ಎಷ್ಟು ಕಷ್ಟ ಫ್ರೆಂಡ್ಸ್. ಹಾಗಾಗಿ ಇರೋ ಜೀವನ ಕಳ್ಕೊಳಕ್ಕೆ ಹೋಗ್ಬಾರ್ದು. ನಾವೆಲ್ಲಿ ಕೂತಿ ಕೂತಿದ್ದೀವಿ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ. ಹಾಗೆ ಮಕ್ಕಳನ್ನೂ ಅಷ್ಟೇ ಆಡಿಸ್ಬೇಕಾದ್ರೆ ಯಾವ್ದ್ರಲ್ಲಿ ಆಡಿಸ್ಬೇಕು ಆಡಿಸ್ಬಾರ್ದು ಅನ್ನೋದು ಸ್ವಲ್ಪ ತಿಳ್ಕೊಂಡಿರಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ನಾವು ಹೋಟ್ಲಿಗೆ ಬಂದಿದ್ದೀವಿ, ಊಟ ಮಾಡ್ಕೊಂಡು ಹೋಗೋಣ ಅಂತ ಬಿಟ್ಟು. ನೋಡಿ ಫ್ರೆಂಡ್ಸ್, ನಮ್ಮ ಪಾಪ ಫುಲ್ ಖುಷಿಯಾಗಿ ಆಟ ಆಡ್ತಿದ್ದಾನೆ. ಎಲ್ಲಿಗಾದ್ರೂ ಕರ್ಕೊಂಡು ಅಲ್ಲಿ ಕರ್ಕೊಂಡು ಹೋಗೋಣ ಅಂದ್ವಿ, ಆಗಲಿಲ್ಲ. ಸರಿ, ಇಲ್ಲ ಖುಷಿಯಾಗಿ ಆಟ ಆಡ್ತಿದ್ದಾನೆ. ಬನ್ನಿ, ಅವನು ಏನೇನು ಮಾತಾಡ್ದ ಅಂತ ಬಿಟ್ಟು ನೋಡೋಣ.
ಮಾಡು. ಪಪ್ಪಿ ಕೊಡು, ಪ್ಲೇನ್ ಕಿಸ್ ಕೊಡು.
ನನಗೆ ಕೊಡು.
ಯೇ ಪಾನು.
ನಮ್ಮ ಪಾಪು ಅಂತೂ ಅಲ್ಲಿ ಹೊರಗಡೆ ಕರ್ಕೊಂಡ್ರೆ ಫುಲ್ ಖುಷಿಯಾಗಿ ಮಾತಾಡ್ಕೊಂಡು ಆಟ ಆಡ್ಕೊಂಡು ಖುಷಿಯಾಗಿರ್ತಾನೆ.
ಅವ್ನು ಚೇರ್ ಹೊಡ್ಕೊಂಬರಕ್ಕೆ ಹೋಯ್ದಾನೆ. ನೀವೆಲ್ಲ ಕುತ್ಕೊಂಡ್ರೆ ನಾನು ಮನುಷ್ಯ ಥರ ಕಾಣಲ್ಲ ನಿನಗೆ ಅಂದಂಗೆ ಆಯ್ತಾನೆ.
ಸಿಕ್ಕಾಪಟ್ಟೆ ತರಲೆ ಫ್ರೆಂಡ್ಸ್ ನಮ್ಮ ಪಾಪು. ಹಾಗೆ ನೋಡಿ ಫ್ರೆಂಡ್ಸ್, ನಾವೇನು ಆರ್ಡ್ರ್ ಮಾಡೋಣ ಅಂತ ಬಿಟ್ಟು ನೋಡ್ತಾ ಇದ್ವಿ. ಅವ್ನು ಹೋಗ್ಬಿಟ್ಟು ಚೇರ್ ಎಳ್ಕೊಂಬರ್ತೀಯ ಕುತ್ಕೊಳ್ಬೇಕು ಅಂತ ಬಿಟ್ಟು. ನೋಡಿ ಫ್ರೆಂಡ್ಸ್, ಅವ್ನು ಹೆಂಗೆ ಇದು ಮಾಡ್ತಿದ್ದಾನೆ. ಅವನಿಗೆ ಒಂದು ಚೇರ್ ಬೇಕು. ಇವಾಗ ನಾವೇನು ಸಪ್ರೇಟಾಗಿ ನಾವೇನು ಮಾಡ್ತೀವಿ ಅದನ್ನು ನಾವೇನು ತೋರಿಸ್ತೀವಿ ಅದನ್ನು ಮಾಡ್ತಾನೆ ಅವ್ನು ತಿರುಗಿಸ್ಬಿಟ್ಟು. ಹಾಗಾಗಿ ಅವನಿವಾಗ ಆಲ್ರೆಡಿ ಸ್ವಲ್ಪ ಮಾತಾಡೋಕ್ಕೆ ನಾವೇನು ಮಾಡ್ತೀವಿ ಎಲ್ಲ ಮಾಡೋಕ್ಕೆ ಎಲ್ಲ ಅದು ಚೆನ್ನಾಗೇ ರಿಯಾಕ್ಟ್ ಮಾಡ್ತಿದ್ದಾನೆ. ಅವನಿಗೆ ಅದೇ ಡ್ಯಾನ್ಸ್ ಕ್ಲಾಸಿಗೆ ಸೇರ್ಸೋಣ ಅಂದ್ಕೊಂಡು ಅಂದ್ಕೊಂಡಿದ್ವಿ. ಆದರೆ ಸ್ವಲ್ಪ ದಿವಸ ಆಗಲಿ, ಇನ್ನೊಂದು ಎರಡು ವರ್ಷ ಫುಲ್ ಕಂಪ್ಲೀಟ್ ಆಗಲಿ ಅಂತ ಬಿಟ್ಟು ಸುಮ್ಮನಾಗಿದ್ದೀವಿ. ಇನ್ನೇನು ಅವನಿಗೆ ಇನ್ನೊಂದು ಮೂರು ತಿಂಗಳು ಫ್ರೆಂಡ್ಸ್, ಎರಡು ವರ್ಷ ಕಂಪ್ಲೀಟ್ ಆಗುತ್ತೆ. ಹಾಗೆ ಫ್ರೆಂಡ್ಸ್ ನೋಡಿ, ಚಿಕನ್ ಲಾಲಿಪಾಪ್ ಆರ್ಡ್ರ್ ಮಾಡಿದ್ವಿ. ಸೂಪರಾಗಿತ್ತು ಮಾತ್ರ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಇನ್ನೇನು ಎಕ್ಸಿಬಿಷನಿಗೆ ಹೋಗೋಕ್ಕಾಗಲಿಲ್ಲ, ಚಿಕನ್ ಲಾಲಿಪಾಪ್ ತಿಂದು ಸಮಾಧಾನ ಮಾಡ್ಕೋಬೇಕಲ್ವ, ಇನ್ನೇನು ಮಾಡೋಕ್ಕಾಗುತ್ತೆ. ಹಾಗೆ ಫ್ರೆಂಡ್ಸ್, ನಾನು ಹೊರಗಡೆ ಬಂದ್ವಲ್ಲ, ಅವಾಗ ಚಿಕನ್ ಲಾಲಿಪಾಪ್ ತಿನ್ನಬೇಕು ಅಂದ್ಕೊಂಡೆ ಬಂದಿದ್ದು. ಅದು ಅದು ಬರೀ ಅದು ತಿನ್ಕೊಂಡು ಹೋದರೆ ಸಾಧ್ಯ, ಅದೇ ತಿನ್ಕೊಂಡು ಹೋಗೋಣ ಸಾಕು ಅಂತ ಬಿಟ್ಟು ಬಂದಿದ್ವಿ. ನಮ್ಮ ನನಗೂ ರಾಕಿಗೆ ಒಂದು ಪ್ಲೇಟು, ನಮ್ಮ ಅಕ್ಕಗೂ ನಮ್ಮ ಅಮ್ಮಗೂ ಒಂದು ಪ್ಲೇಟ್ ಆರ್ಡ್ರ್ ಮಾಡ್ಕೊಂಡಿದ್ವಿ. ಐದೈದು ಪೀಸ್ ಬರ್ತವೆ, ಸಾಕು, ಅದನ್ನೇ ತಿನ್ಕೊಂಬಿಟ್ಟು ಹೋಗೋಣ ಅಂತ ಮಾಡಿದ್ವಿ. ಆದರೆ ಮತ್ತಿನ್ನೇನು ಮನೆಗೆ ಹೋಗಿ ಅಡುಗೆ ಮಾಡೋದೇನು, ಮತ್ತೆ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಬಿಟ್ಟು ನಮ್ಮ ಅಕ್ಕ ಅಂತಿದ್ಲು. ಸರಿ ಹಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ನಮ್ಮಮ್ಮ ಮಟನ್ ಬಿರಿಯಾನಿ ಆರ್ಡ್ರ್ ಮಾಡ್ಕೊಂಡ್ರು. ನಾನು ನಮ್ಮ ರಾಕಿ ಅಷ್ಟಾಗಿ ಮಟನ್ ಏನು ತಿನ್ನಲ್ಲವ, ತಿಂತೀವಿ ಅಷ್ಟೊಂದೇನು ಇಷ್ಟಪಟ್ಟು ತಿನ್ನಲ್ಲ. ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ನಾವು ಚಿಕನ್ ಬಿರಿಯಾನಿ ಆರ್ಡ್ರ್ ಮಾಡ್ಕೊಂಡ್ವಿ, ಅವರು ಮಟನ್ ಬಿರಿಯಾನಿ ಆರ್ಡ್ರ್ ಮಾಡ್ಕೊಂಡ್ರು. ಹಾಗೆ ನಾವು ರಾಕಿ ಒಂದೆರಡು ಪರೋಟ ಬೇಕು ಅಂತ ಬಿಟ್ಟು ಆರ್ಡ್ರ್ ಮಾಡ್ದೆ. ಪರೋಟಕ್ಕೆ ಚಿಕನ್ ಕಡಾಯಿ ಆರ್ಡ್ರ್ ಮಾಡಿದರು. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಯಾಕೆಂದರೆ ನಮ್ಮ ಬರ್ತಡೇಗೂ ಇಲ್ಲಿಗೆ ಬಂದಿದ್ವಿ. ಆಲ್ಮೋಸ್ಟ್ ನಾನು ವೀಡಿಯೋ ನೋಡೋರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದರೆ ಬಿಟ್ಟು ಗೊತ್ತಿಲ್ಲ ಅಂದರೆ ಹೋಗಿ ವೀಡಿಯೋಸ್ನ ನೋಡಿ, ಅದು ನಮ್ಮ ಬರ್ತಡೇ ವ್ಲಾಗು. ಹಾಗೆ ನೋಡಿ ಫ್ರೆಂಡ್ಸ್, ಅದು ಚಿಕನ್ ಕಡಾಯಿನ ಆರ್ಡ್ರ್ ಮಾಡಿದ್ವಿ ಪರೋಟಾಗೆ, ಸಖತ್ತಾಗಿತ್ತು. ಇಲ್ಲಿ ವೆಜ್ಜು ನಾನ್ ವೆಜ್ಜು ಎರಡೂ ಸಿಗುತ್ತೆ. ಹಂಗಾಗಿ ಇಲ್ಲಿ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಹಾಗೆ ನೋಡಿ ಫ್ರೆಂಡ್ಸ್, ತಿಂತಾಯಿದ್ದೀವಿ ಚಿಕನ್ ಲಾಲಿಪಾಪು. ಹಾಗೆ ಈಗ ಮತ್ತೆ ಆರ್ಡ್ರ್ ಮಾಡಿದ್ವಲ್ವ ಬಿರಿಯಾನಿ ಮತ್ತು ಪರೋಟನ, ಆ ಪರೋಟ ಬರೋ ತನಕ ಇದನ್ನ ತಿನ್ಕೊಂಡು ಪಾಪುಗೆ ಆಟ ಆಡಿಸ್ಕೊಂಡು ತಿಂತಾಯಿದ್ವಿ. ಸೂಪರಾಗಿತ್ತು. ಮತ್ತು ಇಲ್ಲಿ ಕುತ್ಕೊಂಡು ತಿನ್ನೋಕ್ಕೂ ಹಿಂದ್ಗಡೆ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ವ್ಯೂ ಎಲ್ಲ ಸಖತ್ತಾಗಿ ಕಾಣಿಸ್ತಿತ್ತು. ಹಾಗೆ ನೋಡಿ ಫ್ರೆಂಡ್ಸ್, ಪರೋಟ ಚಿಕನ್ ಕಡಾಯಿ ಬಂತು. ಅದನ್ನು ಅದನ್ನು ನಮ್ಮ ಅಕ್ಕ ನಮ್ಮ ಅಮ್ಮ ಏನು ಆರ್ಡ್ರ್ ಮಾಡಿರಲಿಲ್ಲ, ನಾನು ರಾಖಿ ಆರ್ಡ್ರ್ ಮಾಡಿದ್ದಲ್ವ, ನಾನು ರಾಖಿ ಒಂದು ನಾನೊಂದು ತಿಂದ್ವಿ.
ಚೆನ್ನಾಗಿತ್ತು. ಇನ್ನೊಂದು ನಮ್ಮ ಅಮ್ಮ ನಮ್ಮ ಅಕ್ಕ ಮಾಡಿದ ಎಡವಟ್ಟು ಏನಪ್ಪ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು ನನಗಂತೂ. ಕೆಳಗಡೆ ಬಂದಿದ್ದಕ್ಕೂ ಆ ಎಕ್ಸಿಬಿಷನ್ನು ಇಲ್ಲ ಅಂದಿದ್ದಕ್ಕೂ ಇವ್ರು ಮಾಡಿದ ಎಡವಟ್ಟಿಗೂ ಸಿಟ್ಟು ಸಿಟ್ಟು ಬಂದುಬಿಟ್ಟಿತ್ತು ಫ್ರೆಂಡ್ಸ್ ನನಗಂತೂ. ನಾನು ನಮ್ಮ ಅಮ್ಮಂಗೆ ಹೇಳಿದೆ, ಅಪ್ಪಾಜಿಗೆ ನೋಡೋಣ ಫೋನ್ ಮಾಡು, ಇಲ್ಲ ಇಲ್ಲೇ ಕೀ ಯಾರ ಮನೆಗಾರು ಕೊಟ್ಟೋಗೋಣ ಅಂತ ಮಾಡ್ಕೊಂಡಿದ್ವಿ. ಆದರೆ ಏನಾಯ್ತಪ್ಪ ಅಂದರೆ ನಮ್ಮಮ್ಮ ಇಲ್ಲೇ ನಾನು ಅದು ನಮಗೂ ಅದು ನೆನ್ಪು ಬರಲಿಲ್ಲ. ನಮ್ಮಮ್ಮ ಅದನ್ನೇ ಮಾಡಿದ್ದೆ, ಯಾವಾಗಲೂ ಕೊಟ್ಟು ಬರೋದು, ಈ ಸಲ ಹಂಗೆ ಮ ಬಂದುಬಿಟ್ಟಿತ್ತು ಅಪ್ಪಾಜಿ. ಏಕೆಂದರೆ ಅದು ಹಳ್ಳಿಗೆ ಹೋಗಿತ್ತು, ಹಂಗಾಗಿ ಬರೋದು ಲೇಟ್ ಆಗ್ಬೋದು ಅಂದ್ಕೊಂಡು ಬಂದಿದ್ದೆ. ಸೊ ಕೀ ಇಟ್ಕೊಂಡೇ ಬಂದಿದ್ದೆ. ಆಮೇಲೆ ನಮ್ಮ ಅಕ್ಕನೂ ಏನು ಮಾಡಿದಾಳಪ್ಪ ಅಂದರೆ ಬುದ್ಧಿವಂತಿ, ನಮ್ಮ ಅಕ್ಕನೂ ಅದೇ ರೀತಿ ಮಾಡಿದ್ದಾಳೆ. ಅಕ್ಕನೂ ಅಷ್ಟೇ ಕೀ ಎಲ್ಲ ಕೊಟ್ಟು ಬಂದಿಲ್ಲ, ಅವಳು ಹಂಗೆ ಇಟ್ಕೊಂಬಂದಿದ್ದಾಳೆ. ನಮ್ಮ ಮಾಮ ಇನ್ನೂ ಅವಾಗಿನೂ ಹೋಗಿತ್ತು, ಯಾವಾಗ ಬರುತ್ತೆ ಅನ್ನೋದು ಗೊತ್ತಿರಲ್ಲ. ಈಗ ಅವರು ಈಗ ಹೊರ್ಗಡೆ ಹೋಗಿರ್ತಾರೆ, ಅವ್ರಿಗೇನಾದ್ರು ಅರ್ಜೆಂಟ್ ಏನಾದ್ರು ತಗೊಂಡು ಹೋಗೋದಿರುತ್ತೆ, ಇಲ್ಲ ಏನಾದ್ರು ವಾಶ್ರೂಮಿಗೆ ಹೋಗೋದು ಏನೋ ಒಂದಿರುತ್ತೆ ಕೆಲಸ ಅಲ್ವಾ. ಹಂಗಾಗಿ ಅವ್ರು ಕೀ ತೊಗೊಂಬಂದ್ಬಿಟ್ಟಿದ್ದಾರೆ ಇಬ್ಬರು ಬುದ್ಧಿವಂತರು. ನಮಗೂ ಹೇಳಿಲ್ಲ, ನಾನು ಅದು ನೆನೆಸ್ಕೊಂಡಿಲ್ಲ, ಯಾವಾಗಲೂ ನೆನೆಸ್ಕೊತಿದ್ದೆ, ನಾನು ನೆನೆಸ್ಕೊಂಡಿಲ್ಲ, ಹಂಗಾಯ್ತು ಇವತ್ತು. ಆಮೇಲೆ ಬಂದ್ವಲ್ಲ, ಬಂದು ಇನ್ನೇನು ಊಟ ಮಾಡ್ತಿದ್ವಿ. ನಮ್ಮ ಅಮ್ಮಂದಲ್ಲೇ ಆಲ್ರೆಡಿ ಊಟ ಆಗಿತ್ತು. ನಮ್ಮ ರಾಕಿ ಇನ್ನೂ ತಿಂತಾಯಿದ್ದ ಪರೋಟ, ನಾನು ಇನ್ನೂ ಪರೋಟ ತಿಂತಾಯಿದ್ದೆ. ನಮ್ಮ ಅಕ್ಕಂದು ಆಲ್ರೆಡಿ ಸ್ವಲ್ಪ ಅರ್ಧಂಬರ್ಧ ಊಟ ಆಗಿತ್ತು. ನಮ್ಮ ಅಪ್ಪಾಜಿ ಫೋನ್ ಮಾಡ್ತೈತೆ, ಎಲ್ಲಿದ್ದೀರಾ ಬೇಗ ಬರ್ರಿ ಅಂತ ಬಿಟ್ಟು. ಅಪ್ಪಾಜಿ ಮೊದಲೇ ಕೇಳೋಣ, ಮೊದಲೇ ಕೂಗಾಡುತ್ತೆ, ಇನ್ನು ಇಂಥವೇನಾದ್ರು ಸಿಕ್ಕಿದ್ರೆ ಇನ್ನೂ ಜೋರಾಗಿ ಕೂಗಾಡುತ್ತೆ ನಮ್ಮ ಅಪ್ಪಾಜಿ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಗ್ಬಿಡ್ತು. ಈ ಎಕ್ಸಿಬಿಷನ್ಗೆ ಹೋಗ್ಲಿ ಇಲ್ದಕ್ಕೂ ಇವ್ರು ಮಾಡಿರೋ ಎಡವಟ್ಟಿಗೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗಂತೂ. ಆಮೇಲೆ ನಮ್ಮ ಅಮ್ಮಂಗೂ ಅಷ್ಟೇ, ನಮ್ಮ ಅಕ್ಕಂಗೂ ಅಷ್ಟೇ ಬೇಜಾರಾಯಿತು. ಹೊರ್ಗಡೆ ಆರಾಮಾಗಿ ಊಟ ಮಾಡ್ಕೊಂಡು ಹೋಗೋಣ ಅಂದರೆ ಇದೊಂದು ಬೇಜಾರಲ್ವ ಅನ್ನಂಗಾಯ್ತು. ನಮ್ಮ ಅಕ್ಕನೆಲ್ಲ ಟೈಮ್ ಆಯಿತು, ನಮ್ಮ ಮಾಮ ಯಾವಾಗ ಬರುತ್ತೆ ಏನೋ ಗೊತ್ತಿಲ್ಲ, ಕೀ ಬೇರೆ ತಗೊಂಬಂದ್ಬಿಟ್ಟಿದ್ದೀನಿ ಅಂತ ಆವಾಗ ಅವಳು ಬಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಳು. ಥೂ ಅಂದ್ಕೊಂಡು ಆಮೇಲೆ ಸರಿ ನಮ್ಮ ಅಪ್ಪಾಜಿ ಅರ್ಜೆಂಟ್ ಮಾಡಿಬಿಟ್ರು. ಹಂಗಾಗಿ ನಮ್ಮ ಅಮ್ಮನೂ ನಮ್ಮ ರಾಕಿ ನಮ್ಮ ಪಾಪು ನೋಡಿ ಫ್ರೆಂಡ್ಸ್ ಎಲ್ಲ ಓಲ್ಡ್ ಆಲ್ರೆಡಿ ಹೋಗಿದ್ದಾರೆ ಅವರು. ನಾನಿನ್ನು ಈಗ ರೈಸ್ ತಿಂತಾಯಿದ್ದೀನಿ. ನಮ್ಮ ರಾಕಿ ಇನ್ನೂ ಅರ್ಧಂಬರ್ಧ ಊಟಕ್ಕೆ ಎದ್ದೋದ ಅವನು. ನಮ್ಮ ಅಕ್ಕ ವೀಡಿಯೋ ಮಾಡ್ಕೊತ ಇದ್ಲು. ನೋಡಿ ಫ್ರೆಂಡ್ಸ್, ಬಿರಿಯಾನಿ ತಿಂದ್ಬಿಟ್ಟು ಕುತ್ಕೊಂಡ್ವಿ. ನಮ್ಮಮ್ಮ ನಮ್ಮ ರಾಕಿ ಪಾಪುನೂ ಬಿಟ್ಟು ಬರೋಕ್ಕೆ ಹೋದ್ರಂಗೆ ಹೋಗಿ ಇವ್ರನ್ನು ಬಿಟ್ಪ ಮತ್ತೇನು ಅಂತ ಬಿಟ್ಟು ಅವ್ರನ್ನ ಬಿಟ್ಟು ಬರತ್ತೆಗೆ ಇನ್ನೂ ಲೇಟ್ ಆಗೋಯಿತು. ನಮ್ಮ ಅಕ್ಕ
ಆಲ್ರೆಡಿ ಟೈಮ್ ಆಗೇ ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್, ಅಲ್ಲೇ ಟೈಮ್ ಅಲ್ಲೇ ಎಂಟು ಗಂಟೆ ಆಗೋಗಿತ್ತು. ಆಮೇಲೆ ನಮ್ಮ ಅಕ್ಕಂಗೆ ಹೇಳ್ತಿದ್ದೆ, ನೋಡೋಕೆ ಮಾಮ ಎಂಟುವರೆಗೆ ಬರುತ್ತೆ ಅಂದರೆ ಅಲ್ಲೇ ಎಂಟು ಗಂಟೆ ಆಗಿ ಹೋಗ್ಬಿಟ್ಟಿತ್ತು ಅಂದ್ಬಿಟ್ಟು ನಮ್ಮ ಅಕ್ಕಂಗೂ ಹೇಳ್ತಿದ್ದೆ. ಅದಕ್ಕೆ ಅವಳು ಎದ್ದಳು, ಹ್ಞೂ ಅರ್ಧ ಟೈಮ್ ಆಗ್ಬಿಡ್ತು ಏನು ಮಾಡೋದು ಅಂತಬಿಟ್ಟು ಅವಳು ಹಂಗೆ ಆಡ್ತಾಯಿದ್ಲು. ಸರಿ ರಾಕಿ ಫೋನ್ ಮಾಡ್ತೀನಿ ಅಂತ ಹೇಳಿದೆ, ಅವನಿಗೂ ಫೋನ್ ಮಾಡಿದೆ, ಬಂದೇ ಬಿಟ್ಟ ಅವನು ಫೋನ್ ಮಾಡೋಷ್ಟೊತ್ತಿಗೆ. ಸರಿ ಅಂತ ಬಿಟ್ಟು ಊಟ ಗೀಟ ನಮ್ಮ ರಾಕಿ ಬಾಬಾ ಊಟ ಮಾಡಿಲ್ಲ, ಪಾರ್ಸಲ್ ಕಟ್ಟಿಸ್ಕೊಂಡ್ವಿ, ಟೈಮ್ ಆಗುತ್ತೆ ನಡೀರಿ ಅಂತ ಬಿಟ್ಟು ಅವನು ಕರ್ಕೊಂಡು ಒಟ್ಟು ಪಾಪು ಬೇರೆ ಕಳಿಸಿದ್ನ, ಹಂಗಾಗಿ ಅವನು ಹೊಟ್ಟೆ ಗಿಟ್ಟೆ ಹಶ್ವಾದ್ರೆ ಆಟ ಮಾಡ್ತಾನೆ ಅಂತ ಬಿಟ್ಟು ಸರಿ ಹೋಗೋಣ ಅಂತ ಬಿಟ್ಟು ಹೊರಟ್ವಿ. ಬಿಲ್ ಎಷ್ಟಾಯಿತು ಅಂತೇಳಿ ತೋರಿಸ್ತೀನಿ ಬನ್ನಿ. ಒಂಬೈನೂರ ಐವತ್ತು ರೂಪಾಯಿ ಬಿಲ್ ಆಗಿದೆ.
ಟೇಸ್ಟ್ ಮಾತ್ರ ಸೂಪರಾಗಿತ್ತು.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಇಷ್ಟವಾದಾಗ ಕುತ್ಕೊಂಡು ನಾನು ಅರ್ಜೆಂಟ್ ಮಾಡಿದೆ, ಈ ಇಳಿಬೇಕಾದ್ರೆ ಅವಳು ಅರ್ಜೆಂಟ್ ಮಾಡ್ತಿಲ್ಲ, ರೆಡಿ ರೆಡಿ ಮತ್ತೆ ವೀಡಿಯೋ ಮಾಡ್ತಿದ್ಯಾ ನಡಿ ಟೈಮ್ ಆಗಿತ್ತಾಲೆ ಅಂತ ಬಿಟ್ಟು ನಮ್ಮ ಅಕ್ಕ ಅಂತಿದ್ಲು. ಇನ್ನೇನು ಹೋಗ್ತಾ ಇದ್ದೀವಲ್ಲ ಬಾ ಅಂತ ಬಿಟ್ಟು ಹೇಳ್ದೆ. ನೋಡಿ ಫ್ರೆಂಡ್ಸ್, ಹೊರಗಡೆ ತೋರಿಸ್ತಾ ಇದ್ದೀನಿ ನಮ್ಮ ಅಡ್ಡ. ನೋಡಿ ಫ್ರೆಂಡ್ಸ್, ಹೋಟೆಲ್ ಹೆಸರು. ಹಾಗೆ ನಮ್ಮ ಅಪ್ಪಾಜಿ ಕೂಗಾಡ್ತಿತ್ತು ಅಂತ ಬಿಟ್ಟು ನಮ್ಮ ರಾಕಿ ಹೇಳ್ತಿದ್ದ, ನಾನು ಅದನ್ನೇ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಅಪ್ಪಾಜಿ ಹ್ಞೂ ಹಿಂಗೆ ಕೀ ಕೊಟ್ಟು ಹೋಗೋಕ್ಕಾಗಲ್ವಾ ಅಂತ ಬಿಟ್ಟು ಕೂಗಾಡ್ತಿತ್ತು, ನಾನೇನೋ ಅರ್ಜೆಂಟ್ ತಗೊಂಡೋಗ್ಬೇಕಾಗಿತ್ತು, ಹೋಗ್ಬೇಕು ನಾನು ಅಂತ ಬಿಟ್ಟು ಹೇಳ್ತಿದ್ರು.
ತಿಂದಿಲ್ಲ ನಾನು ಮಮ್ಮು, ತಿಂದಿಲ್ಲ ನೀನಲ್ಲಿ, ತಿಂದಿಲ್ಲ.
ನಮ್ಮ ಸಣ್ಣ ಮರಿ ಏನೂ ತಿಂದಿಲ್ಲ.
ಹಾಗೆ ನಮ್ಮ ರಾಕಿನೂ ಪಿಕ್ಚರಿಗೆ ಬೇರೆ ಹೊರಟಿದ್ದ ಫ್ರೆಂಡ್ಸ್. ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಊಟ ತಿಂದಿರಲಿಲ್ಲ. ಅವನು ಮನೆಗೆ ಅವನು ಬೇಗ ಕಳಿಸಿದ್ನಲ್ಲ, ಅಮ್ಮ ಅಮ್ಮಿ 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 ಅಂತ ಬಿಟ್ಟು ಬಂದ. ಹಾಗಾಗಿ ಇಟ್ಕೊಂಡು ಮಮ್ಮು ತಿಂದಿಲ್ಲಪ್ಪ ನೀನು ಅಂತ ಬಿಟ್ಟು ಕೇಳ್ತಾ ಇದ್ದೆ. ಅವನಿಗೂ ಊಟ ಮಾಡಿಸ್ಬೇಕು ಇವಾಗ. ಹಾಗೆ ನಮ್ಮ ಫ್ರೆಂಡ್ ಹಾಗೆ ಫ್ರೆಂಡ್ಸ್ ನಮ್ಮ ರಾಕಿ ಪಿಕ್ಚರ್ಗೆ ಹೋಗ್ತೀನಿ ಅಂತ ಸಡನ್ನಾಗಿ ಹೇಳ್ತೀಯ. ನಾನು ಸೊ ಪಿಕ್ಚರ್ಗೆ ಹೋಗ್ತೀಯ ಹೇಳಲ್ಲ ನನಗೆ, ಇವಾಗ ಹೇಳ್ತಿದ್ಯಲ್ಲ ಅಂದೆ. ಇವಾಗ ಫೋನ್ ಮಾಡಿದ್ರು ನನ್ನ ಫ್ರೆಂಡ್ಸು, ಇವಾಗ ಹೋಗ್ತೀನಿ ಅಂತ ಹೇಳ್ದ. ಅದಕ್ಕೆ ನನಗೂ ಕರ್ಕೊಂಡೋಗು ಅಂತ ಬಿಟ್ಟು ಹಠ ಮಾಡ್ತಿದ್ದೆ. ನಂಗೆ ಕರ್ಕೊಂಡೋಗಿ ಬಿಟ್ಟು ಹೋಗ್ತೀಯಾ ಅಂತ ಬಿಟ್ಟು. ನಮ್ಮ ಪಾಪು ಪ್ರೆಗ್ನೆಂಟ್ ಆದಾಗಿಂದ ಕರ್ಕೊಂಡು ಹೋಗಿಲ್ಲ ಫ್ರೆಂಡ್ಸ್ ಪಿಕ್ಚರಿಗೆ. ಒಂದು ಸಲ ನಮ್ಮ ಅಕ್ಕ ಕರ್ಕೊಂಡು ಹೋಗಿದ್ಲು ಅಷ್ಟೇ. ಪಾಪು ಆದಮೇಲೆ ಈಗ ಕರ್ಕೊಂಡು ಹೋಗ್ತಿಲ್ಲ. ಅದಕ್ಕೆ ಬನ್ನಿ ಫ್ರೆಂಡ್ಸ್ ಕರ್ಕೊಂಡು ಹೋಗ್ತಾನೆ ಅಂತ ಬಿಟ್ಟು ಕೇಳೋಣ.
ಹಾಂ ಸಾಕು.
ಪಿಕ್ಚರ್ ಹೋಗ್ತದೆ.
ಒಳ್ಳೆ ಪಿಕ್ಚರ್ ಯಾವಾಗ ಹೋಗ್ತಾರೆ?
ಗೊತ್ತಿಲ್ಲ.
ಯಾವಾಗ ಕರ್ಕೊಂಡು ಹೋಗೋದು ಮತ್ತೆ ನೀನು? ಹಾಂ,
ಎಂಟು ಫೋನ್ ಬಂದವೆ.
ಯಾವಾಗ ಕರ್ಕೊಂಡು ಹೋಗ್ತೀಯಾ? ನನ್ನವು ಎರಡು ಫೋನ್ ಇರ್ಬೇಕು ನೋಡು.
ನೀನು ಎರಡು ಫೋನ್ ಮಾಡಿದ್ಯಾ?
ಹ್ಞೂ, ಯಾವಾಗ ಕರ್ಕೊಂಡು ಹೋಗ್ತೀಯಾ? ಯಾವ ಪಿಕ್ಚರ್ ಬರುತ್ತೆ ನೆಕ್ಸ್ಟು?
ಗೊತ್ತಿಲ್ಲ.
ನೋಡಿ ಫ್ರೆಂಡ್ಸ್, ನಿಮಗೆ ನಿಮ್ಮೆದುರಿಗೆ ವೀಡಿಯೋ ಮಾಡಿದ್ದೀನಿ. ನಾನು ನೆಕ್ಸ್ಟ್ ಕರ್ಕೊಂಡು ಹೋಗ್ತಾನೆ ಇಲ್ಲ ಅಂತ ಬಿಟ್ಟು ನೋಡೋಣ. ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀಯಾ? ಹಾಂ, ನಿಜ ಇಲ್ಲಿ ಕಡೆ ನೋಡ್ಕೊಂಡು ಹೇಳು, ಕರ್ಕೊಂಡು ಹೋಗ್ತೀನಿ ಅಂತ.
ಹ್ಞೂ, ಕರ್ಕೊಂಡು
ಬಾಯ್ ಬಿಟ್ಟು ಹೇಳ್ಬೇಕು, ಕಣಕ್ಕೆ ಗೊತ್ತಾಕಿರಲ್ಲ, ನಂಬಲ್ಲ.
ಕರ್ಕೊಂಡು ಹೋಗ್ತೀನಿ ಪಿಕ್ಚರ್.
ಎಲ್ಲಿಗೆ? ಹಾಂ ಸರಿ, ನೋಡೋಣ. ಹೇಳಿದ್ದಾನೆ ಫ್ರೆಂಡ್ಸ್, ನೋಡೋಣ ಕರ್ಕೊಂಡು ಹೋಗ್ತಾನೆ ಇಲ್ಲ ಅಂತ ಬಿಟ್ಟು. ನೋಡಿ ಫ್ರೆಂಡ್ಸ್, ಇವಾಗ ಬಂದು ಎಲ್ಲ ಡ್ರೆಸ್ ಚೇಂಜ್ ಎಲ್ಲ ಮಾಡ್ಕೊಂಡಿದ್ದೀನಿ. ಡ್ರೆಸ್ ಚೇಂಜ್ ಎಲ್ಲ ಆಗಿದೆ. ಪಾಪು ಸೊಂಪು ಪುಟ್ಟ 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 ಓಡಾಡ್ತೀಯಾನೆ. ನಾನೀಗ ಇವಾಗ ರಾಗಿ ಸರಿ ಮಾಡಿ ಊಟ ಮಾಡಿಸ್ತೀನಿ. ಇವಾಗ ರಾಗಿ ಸರಿ ಮಾಡಿ ಊಟ ಮಾಡಿಸ್ತೀವಿ. ನಮ್ಮ ರಾಕಿ ನೋಡೋಣ, ಈಗ ಒಂಬತ್ತುವರೆಗೆ ಏನೋ ಪಿಕ್ಚರ್ಗೆ ಹೋಗ್ತಾರಂತೆ ಫ್ರೆಂಡ್ಸ್ ಎಲ್ಲ. ನಾವು ನೆಕ್ಸ್ಟ್ ಪಿಕ್ಚರ್ ಕನ್ನಡ ಪಿಕ್ಚರ್ ಬಂದಾಗ ಹೋಗ್ತೀವಿ ನೋಡೋಕ್ಕೆ. ಇವಾಗ ಯಾವುದು ಬಂದಿಲ್ಲ, ಯಾವುದು ಹಾಕಿಲ್ಲ. ಪಿಕ್ಚರ್ ಹಾಕಿ ಕನ್ನಡ ಪಿಕ್ಚರ್ ಹಾಕಿದ್ಮೇಲೆ ನಾನು ನನ್ನ ಕರ್ಕೊಂಡು ಹೋಗ್ತಾರಂತೆ. ಇವಾಗ ಫ್ರೆಂಡ್ ಜೊತೆ ಹೋಗ್ತಾರಂತೆ, ಹೋಗಲಿ ಅಲ್ವಾ ಸಣ್ಣ? ಅಲ್ಲಿ ಊಟ ಮಾತ್ರ ಬೇಡ. ಹಾಗೆ ಅಲ್ಲಿ ಊಟ ಎಲ್ಲ ಮಾತ್ರ ನಿಜವಾಗ್ಲೂ ಸೂಪರಾಗಿತ್ತು. ನಾವು ಆಲ್ಮೋಸ್ಟು ಏನಾದ್ರು ಹೊರ್ಗಡೆ ಹೋದರೆ ಊಟ ಏನಾದ್ರು ಮಾಡೋಕ್ಕೆ ಹೋದರೆ ಅಲ್ಲಿ ಹ್ಞೂ ಫ್ಯಾನು ಫ್ಯಾವು ಫ್ಯಾವು ಅಂತಿದ್ರೆ ಫ್ಯಾನು ಅಂತ. ನೋಡಿ ಫ್ರೆಂಡ್ಸ್, ನಮ್ಮ ಪಾಪುಗೆ ರಾಗಿ ಮಾಲ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ತೋರಿಸಿ ಇರೋದು.
ಪಾಪಂದು ಫುಡ್ ವೀಡಿಯೋ ನಿಮಗೆ ಹಾಕಿದ್ದೀನಿ. ನನ್ನ ವೀಡಿಯೋ ನೋಡೋರಿಗೆ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ ಯಾವ ರೀತಿ ಮಾಡಿದ್ದೀನಿ ಏನು ಅಂತ ಬಿಟ್ಟು. ಈಗ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದೆರಡು ಸ್ಪೂನ್ ಹಾಕ್ಬಿಟ್ಟು ಚೆನ್ನಾಗಿ ಬಿಸಿ ಮಾಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಪಾಪು ಫುಡ್ ಇದು ರಾತ್ರಿ ಹೊತ್ತು ಮಾಡ್ತೀನಿ, ಇಲ್ಲಾಂದರೆ ಬೆಳಗ್ಗೆ ಟೈಮ್ ಆದರೂ ಮಾಡ್ತೀನಿ ಈ ಥರ. ಈ ಫುಡ್ಡನ್ನ ದಿನಕ್ಕೆ ಎರಡು ಟೈಮ್ ಕೊಟ್ಟರು ನಡೆಯುತ್ತೆ, ಇಲ್ಲ ಒನ್ ಟೈಮ್ ಕೊಟ್ಟರು ನಡೆಯುತ್ತೆ. ಎಲ್ಲ ಪೌಷ್ಟಿಕಾಂಶನೂ ಇದರಲ್ಲಿರುತ್ತೆ ನೋಡಿ. ಈ ರೀತಿ ಆದರೆ ಸಾಕು. ಇನ್ನೂ ಸ್ವಲ್ಪ ಗಟ್ಟಿಗಾದರೂ ನಡೆಯುತ್ತೆ, ಹಿಂಗಾದರೂ ನಡೆಯುತ್ತೆ. ಅವನಿಗೆ ಈ ಥರ ತಿನ್ಸಿದ್ರೆ ಸ್ವಲ್ಪ ಚೆನ್ನಾಗಿ ತಿಂತಾನೆ. ಮತ್ತು ಮೋಷನು ಅಷ್ಟೇ ಅಲ್ಲ, ಮೋಷನ್ ಎಲ್ಲ ಕ್ಲೀನಾಗಿ ಮಾಡ್ತಾನೆ. ಹಂಗಾಗಿ ಸ್ವಲ್ಪ ಈ ರೀತಿ ಅದಕ್ಕೆ ತಿನ್ನಿಸ್ತೀನಿ ಒಂದೊಂದ್ಸಲ. ಫ್ರೆಂಡ್ಸ್, ಇವಾಗೆಲ್ಲ ಎಂಟೂವರೆ ಎಂಟೂವರೆ ಆಗಿದೆ. ಪಾಪು ಫುಡ್ಡು ಅದು ರೆಡಿಯಾಗಿದೆ. ನಮ್ಮದೆಲ್ಲ ಆಲ್ಮೋಸ್ಟ್ ಊಟ ಆಗಿದೆ ಅಲ್ವಾ. ಓಕೆ ಫ್ರೆಂಡ್ಸ್, ಫ್ರೆಂಡ್ಸ್ ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ವಿಡಿಯೋಸ್ನ ನೋಡಿ. Okay friends, okay, bye bye.